ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆನಂದಘನಮದ್ವಂದ್ವಂ ನಿರ್ವಿಕಾರಂ ನಿರಂಜನಂ ಭಜೇಹಂ ಭಗವತ್ಪಾದಂ ಭಜತಾಮಭಯಪ್ರದಂ. ದಕ್ಷಿಣಾಮೂರ್ತಿ ಅಷ್ಟಕದ ಆರನೇ ಶ್ಲೋಕ ಬಹಳ ಸ್ಪಷ್ಟವಾಗಿ ನಮಗೆ ಈ ಶ್ಲೋಕದ ಉದ್ದೇಶವನ್ನು ತಿಳಿಸುತ್ತೆ. ಅತ್ಯಂತ ಪ್ರಸಿದ್ಧವಾದಂತಹ ಉದಾಹರಣೆಯೊಂದಿಗೆ ಶಂಕರ ಭಗವತ್ಪಾದರು ಆ ಆರನೇ ಸ್ತುತಿಯನ್ನು ಮಾಡ್ತಾರೆ. ಗ್ರಹಣ ಅನ್ನೋದು ಲೋಕಕ್ಕೆಲ್ಲ ಗೊತ್ತಿರತಕ್ಕಂಥ ವಿಷಯ. ಅದನ್ನೇ ನಮ್ಮ ಮುಂದಿಟ್ಟು ವಿಶೇಷವಾಗಿ ನಮ್ಮ ದುಃಖಕ್ಕೆ ಕಾರಣವಾದಂಥ ವಿಷಯವನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯದ್ಯಪಿ ಸೂರ್ಯ ಮತ್ತು ಚಂದ್ರ ಅವರೆಂದೂ ವ್ಯತ್ಯಾಸ ಆಗೋದಿಲ್ಲ, ಅವರು ಒಂದೇ ರೀತಿ ಬೆಳಗ್ತಾ ಇರ್ತಾರೆ, ಪ್ರಕಾಶವನ್ನು ಕೊಡ್ತಾ ಇರ್ತಾರೆ. ಆದರೆ ಯಾವಾಗ ಈ ಗ್ರಹಣ ಅನ್ನೋದು ಆಗುತ್ತೋ ಸೂರ್ಯನೂ ಕಾಣೋದಿಲ್ಲ, ಚಂದ್ರನೂ ಕಾಣೋದಿಲ್ಲ. ಕೆಲವು ಸಾರಿ ಪೂರ್ಣ ಗ್ರಹಣ ಆಗಿಬಿಟ್ರೆ ಪ್ರಕಾಶ ಅಂತೂ ಪರಿಪೂರ್ಣವಾಗಿ ಹೋಗುತ್ತೆ, ಕತ್ತಲೆಯೇ ಎಷ್ಟೋ ಸಾರಿ ಆವರಿಸುವುದನ್ನು ನಾವೆಲ್ಲರೂ ಅನುಭವಿಸ್ತಾನೆ ಇರ್ತೇವೆ. ಹಾಗೆ ನಾವು ವಾಸ್ತವವಾಗಿ ಆನಂದ ಸ್ವರೂಪರೇ ಆದರೂ ಕೂಡ ಅದು ಯಾತಕ್ಕೆ ಗೊತ್ತಾಗೋದಿಲ್ಲ ಅಂತಂದ್ರೆ, ಈ ಉದಾಹರಣೆಯನ್ನು ಹೇಳ್ತಾ ಆರನೇ ಶ್ಲೋಕದಲ್ಲಿ ಭಗವತ್ಪಾದರು ಮಾಯಾ ಸಮಾಚ್ಛಾದನಾಥಂತಾರೆ. ರಾಹುಗ್ರಸ್ತ ದಿವಾಕರೇಂದು ಸದೃಶೋ ಮಾಯಾ ಸಮಾಚ್ಛಾದನಾತ್. ಇದೇ ಕಾರಣ. ದಿವಾಕರ ಮತ್ತೆ ಇಂದು ಅಂದರೆ ಸೂರ್ಯ ಮತ್ತು ಚಂದ್ರನೇ ಇದಕ್ಕೆ ಉದಾಹರಣೆ. ಅತ್ಯಂತ ಪ್ರಕಾಶವುಳ್ಳಂತಹ ಎರಡು ವಸ್ತುಗಳು. ಆದರೆ ಗ್ರಹಣ ಕಾಲದಲ್ಲಿ ಅವುಗಳು ಗೋಚರವಾಗುವುದಿಲ್ಲ, ಆ ಪ್ರಕಾಶ ಕೆಲಸಕ್ಕೆ ಬರುವುದಿಲ್ಲ. ಹಾಗೆಂತ ಪ್ರಕಾಶ ಏನು ವ್ಯತ್ಯಾಸ ಆಗಲಿಲ್ಲ, ಅದು ಹಾಗೇ ಇದೆ. ಹಾಗೆಯೇ ನಮ್ಮ ಸ್ವರೂಪವು ಕೂಡ ಅದಕ್ಕೆ ಬೇಕಾಗಿರತಕ್ಕಂಥ ಉಪಾಯಗಳನ್ನು ಉಳಿದ ಅಷ್ಟೂ ಶ್ಲೋಕಗಳಲ್ಲಿ ಭಗವತ್ಪಾದರು ನಮಗೆ ಉಪದೇಶ ಮಾಡ್ತಾರೆ. ಈ ನಮಗೆ ಆವರಿಸಿರ್ತಕ್ಕಂಥ ಮಾಯಾ ಇದನ್ನ ದೂರ ಮಾಡೋದು ಹೇಗೆ? ಅದಕ್ಕೆ ಮೊದಲಿಂದಲೂ ವಿಶ್ವಂ ದರ್ಪಣ ದೃಶ್ಯಮಾನ ನಗರೀ ತುಲ್ಯಂ ನಿಜಾಂತರ್ಗತಂ ಅಂತ ಒಂದೊಂದೇ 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 ನಮಗೆ ಹೇಳ್ತಾ, ಅದಕ್ಕೆ ಸರಿಯಾದ ಸರಳವಾದ ಉದಾಹರಣೆಯನ್ನು ಕೊಡ್ತಾ ನಮಗೆ ಉಪದೇಶವನ್ನು ಮಾಡಿ ಕೊನೆಗೆ ಸರ್ವಾತ್ಮತ್ವ ಒಂದು ಭಾವವನ್ನು ನಾವು ಈ ಸ್ತೋತ್ರ ಪಠನೆಯಿಂದ ಅವಶ್ಯವಾಗಿ ನಮ್ಮದಾಗಿಸಿಕೊಳ್ಳೋದಕ್ಕಾಗುತ್ತೆ ಅಂತ ತಿಳಿಸ್ತಾರೆ. ಸರ್ವಾತ್ಮತ್ವ ಅಂದ್ರೂ ಒಂದೇ, ನಮ್ಮ ಸ್ವರೂಪ ಅಂದ್ರೂ ಒಂದೇ, ಆನಂದ ಅಂದ್ರೂ ಒಂದೇ, ಆತ್ಮ ಅಂದ್ರೂ ಒಂದೇ, ಪರಮಾತ್ಮ ಅಂದ್ರೂ ಒಂದೇ, ಎಲ್ಲ ಬೇರೆ ಬೇರೆ ಪದಗಳಷ್ಟೇ.
ಅದಕ್ಕೆ ಮುಚ್ಚುವಿಕೆ, ಆ ಮಾಯಾ ಶಕ್ತಿಯ ಒಂದು ಮುಚ್ಚುವಿಕೆ ಉಂಟಾದ್ದನ್ನು ಕಿತ್ತು ಬಿಸಾಕಬೇಕಷ್ಟೆ. ಅದಕ್ಕೆ ಬೇಕಾಗಿರತಕ್ಕಂಥ ಸಾಮಗ್ರಿಗಳನ್ನು ನಿಮಗೆ ನಾನು ಕೊಟ್ಟಿರೋದ್ರಿಂದ ನೀವು ಇದನ್ನು ಪಾರಾಯಣ ಮಾಡಿಕೊಂಡು ಬನ್ನಿ, ಅಥವಾ ಧ್ಯಾನ ಮಾಡಿ, ಮನನ ಮಾಡಿ, ಚಿಂತನೆ ಮಾಡಿ. ಈ ಎಲ್ಲ ಉಪಾಯಗಳಿಂದ ಈ ಒಂದು ಕರ್ತವ್ಯವನ್ನು ನೀವು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅದರ ಮುಖಾಂತರ ಮನುಷ್ಯ ಜನ್ಮ ಸಾರ್ಥಕವಾಗುತ್ತೆ ಅಂತ ಭಗವತ್ಪಾದರು ನಮ್ಮಲ್ಲಿ ಕೊಟ್ಟಿರ್ತಕ್ಕಂಥ ಉಪದೇಶ. ಎಲ್ಲ ಸ್ತೋತ್ರಗಳದ್ದು ಯದ್ಯಪಿ ಇದೇ ಉದ್ದೇಶ, ಆದರೆ ಬೇರೆ ಸ್ತೋತ್ರಗಳಿಗೂ ದಕ್ಷಿಣಾಮೂರ್ತಿ ಅಷ್ಟಕಕ್ಕೂ ವ್ಯತ್ಯಾಸವೂ ಇದೆ. ಉದ್ದೇಶ ಒಂದೇ ಆದರೂ ಕೂಡ ಏನು ವ್ಯತ್ಯಾಸ ಅಂತಂದ್ರೆ, ಬೇರೆ ಸ್ತೋತ್ರಗಳು ಬಹುತೇಕ ನಾವು ಅಭ್ಯಾಸ ಮಾಡಿದ್ದು ಹರಿಮೀಡಿಯ ಮೊದಲಾದ ಒಂದು 2-3 ಸ್ತೋತ್ರ ಬಿಟ್ಟರೆ ಮತ್ತೆಲ್ಲ ಸ್ತೋತ್ರಗಳು ಕೂಡ ನಾವು ಬಳಸಿ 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 ನಾವು ನಮ್ಮ ಗುರಿಯನ್ನು ತಲುಪಬೇಕಾಗತ್ತೆ. ನೇರ ನಮಗೆ ತಲುಪೋದಕ್ಕಾಗೋದಿಲ್ಲ. ಅದು ದಕ್ಷಿಣಾಮೂರ್ತಿ ಅಷ್ಟಕ ಹಾಗಲ್ಲ, ಹರಿಮೀಡೆ ಹಾಗಲ್ಲ. ಹರಿಮೀಡಿಯಲ್ಲಿ ಬೇರೆ ಯಾವ ರಂಗುರಂಗೆಲ್ಲ ಏನಿಲ್ಲ, ಅಲ್ಲಿ ನೇರ ವಿಚಾರವನ್ನು ಹೇಳ್ತಾರೆ ಭಗವತ್ಪಾದರು. ಹಾಗೆ ಇಲ್ಲೂ ಕೂಡ ದಕ್ಷಿಣಾಮೂರ್ತಿ ಅಷ್ಟಕದಲ್ಲೂ ಕೂಡ ಸೌಂದರ್ಯಲಹರಿಲಿದ್ದಾಗೆ ಶಿವಶಕ್ತಿಯಾಯುಕ್ತ ಒಂದು ಶುರು ಮಾಡಿದ ಭಗವತ್ಪಾದರು 100ನೇ ಶ್ಲೋಕ ತನಕವೂ ಕೂಡ ಹೇಳಿದ್ದೇ ಹೇಳಿದ್ದು. ಜಗನ್ಮಾತೆಯ ಒಂದು ರೂಪ, ಅದರ ಒಂದು ಪರಾಕ್ರಮ, ಇನ್ನೇನು ಶಕ್ತಿ ಇದೆಯೋ ಜಗನ್ಮಾತೆಗೆ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳ್ತಾ ಸ್ತುತಿ ಮಾಡ್ತಾ ಬಂದರು. ದಕ್ಷಿಣಾಮೂರ್ತಿ ಅಷ್ಟಕದಲ್ಲಿ ಆ ರೀತಿಯ ಸಮಾಚಾರವೇ ಇಲ್ಲ. ಅದರ ಬದಲಿಗೆ ಭಗವತ್ಪಾದ ಶಂಕರರಲ್ಲಿ ಉಪದೇಶ ಮಾಡಿದ ರೀತಿ ಹೇಗಿದೆ ಅಂದರೆ, ಸಣ್ಣ ಸಣ್ಣ ಉದಾಹರಣೆಗಳ ಮೂಲಕ ನಮ್ಮನ್ನು ಚಿಂತನೆಗೆ ಹಚ್ಚಿಬಿಡ್ತಾರೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮಗೆ ಆ ಶಕ್ತಿ ಇದ್ದೇ ಇದೆ. ಹಾಗಾಗಿ ನಾವು ವಿಚಾರ ಮಾಡಿ ನಮ್ಮ ಗುರಿಯನ್ನು ನಾವು ತಲುಪೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟರು ಈ ದಕ್ಷಿಣಾಮೂರ್ತಿ ಅಷ್ಟಕದಲ್ಲಿ. ಅದಕ್ಕಾಗಿ ಇದು ಸಂಖ್ಯೆಯಲ್ಲಿ ಕೇವಲ 8 ಇದ್ರೂ ಕೂಡ ಶ್ಲೋಕಗಳು ಮಹತ್ವ ಮಾತ್ರ ಅದನ್ನು ಅಳೆಯುವುದಕ್ಕೆ ಸಾಧ್ಯವಿಲ್ಲ. ಮತ್ತು ಹೇಳಿದ ರೀತಿ ಭಗವತ್ಪಾದರು ಅದು ಕೂಡ ಅಸದೃಶವಾಗಿರತಕ್ಕಂಥ ರೀತಿ, ಆ ಕೊಟ್ಟ ಉದಾಹರಣೆಗಳು, ಅದನ್ನು ಜೋಡಿಸಿದ ರೀತಿ. ಮೊದಲು 3 ಶ್ಲೋಕದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ನಮ್ಮ ಇಂದ್ರಿಯಗಳ ಮೂಲಕ ಅನುಭವಿಸುವಂಥ ಈ ಪ್ರಪಂಚದ ಹಣೆ ಬರಹ, ಅದರ ಯೋಗ್ಯತೆಯನ್ನು ಸ್ಪಷ್ಟವಾಗಿ ತಿಳಿಸಿಬಿಟ್ರು. ಆ ಸುಮ್ಮನೆ ಹೇಳಲಿಲ್ಲ, ಅಲ್ಲೂ ನಮಗೆ ವಿಚಾರಕ್ಕೆ ಅವಕಾಶವನ್ನು ಕೊಟ್ಟರು. ಹೊರೆ ಒಂದು ನಾನು ಹೇಳಿದ್ದನ್ನು ನಂಬಿ ನೀವು ಮಾಡ್ಕೊಂಡು ಬನ್ನಿ, ಇಲ್ಲ, ವಿಚಾರ ಮಾಡೋದಕ್ಕೋಸ್ಕರ ನಮ್ಗೆ ಆ ಉದಾಹರಣೆಯನ್ನು ಕೊಟ್ಟು ನಮ್ಮನ್ನು ವಿಚಾರಕ್ಕೆ ಹಚ್ಚಿದರು. ಅದಾದ ಮೇಲೆ ಕನಸಿನ ವಿಚಾರವನ್ನು ಹೇಳಿದರು. ಕನಸಿನ ವಿಚಾರವನ್ನು ಹೇಳ್ತಾ ಕನ್ನಡಿ ಉದಾಹರಣೆಯನ್ನು ಎರಡನ್ನೂ ನಾವು ವಿಚಾರ ಮಾಡ್ತಾ ಮಾಡ್ತಾ ಮಾಡಬೇಕಾದ್ದೇನೆಂದರೆ, ಮೊದಲಿಗೆ ನಾವು ಯಾರು ಅಂತ ತಿಳ್ಕೊಳ್ಬೇಕು. ನಾವು ನಾವು ಯಾರು ಅಂತಲೇ ಗೊತ್ತಿಲ್ಲದೆ ನಾವು ಗುರಿಯನ್ನು ತಲುಪುವುದಾದರೂ ಹೇಗೆ ಮತ್ತು ಬೇರೆಯವರ ಸರಿಯಾಗಿ ನೋಡೋದಾದರೂ ಹೇಗೆ? ಎರಡೂ ಸಾಧ್ಯವಿಲ್ಲ. ಅದಕ್ಕಾಗಿ ಮೊದಲಿಗೆ ಭಗವತ್ಪಾದರು ಈ ಶ್ಲೋಕದಲ್ಲಿ ನಾನು ಯಾರು, ಅದಕ್ಕೆ ಸಂಸ್ಕೃತದಲ್ಲಿ ತ್ವಂ ಅಂತ ಹೇಳ್ತೇವೆ. ತ್ವಂ ಅಂದರೆ ನನ್ನ ವಿಚಾರವಾಗಿ ಹೇಳತಕ್ಕಂತಹದ್ದು. ಅಲ್ಲಿ ಅದನ್ನು ತ್ವಂ, ನೀನು, ಅದು ಗುರು ಉಪದೇಶ ಮಾಡೋ ಸಂದರ್ಭ ಆದ್ರಿಂದ ತ್ವಂ ಅಂತ ಹೇಳೋದು. ಆಮೇಲೆ ಎರಡನೇ ಶ್ಲೋಕದಲ್ಲಿ ಈ ವಿಚಿತ್ರವಾದ ಪ್ರಪಂಚದ ಒಂದು ಅನುಭವ ನಮಗೇನು ಬರ್ತಾ ಇದೆ, ಇದರ ಕುರಿತು ಸಂದೇಹ ಬಂದೇ ಬರುತ್ತೆ. ಯಾಕಂದ್ರೆ ಇದೆಲ್ಲ ಕನ್ನಡಿಲಿ ಕಾಣುವ ನಗರದಂತೆ ಅಂತ ಹೇಳಿಬಿಟ್ರು ಮೊದಲನೇ ಶ್ಲೋಕದಲ್ಲಿ. ಯಾರು ಇದನ್ನು ಒಪ್ಪೋದಕ್ಕೆ ಸಾಧ್ಯ? ಅಲ್ಲ, ಇವತ್ತು ಒಪ್ತಾ ಇಲ್ಲ, ಮುಂದೆ ಒಪ್ಪೋದಿಲ್ಲ. ಅಷ್ಟು ಸುಲಭದಲ್ಲಿ ಇದು ಒಪ್ಪೋ ಕೆಲಸವೇ ಇಲ್ಲ. ಯಾಕಂದ್ರೆ ಇಂದ್ರಿಯಗಳಿಂದ ನಮಗೆ ಅನುಭವಕ್ಕೆ ಬರೋದೇ ಸತ್ಯ ಅಂತ ಹೇಳ್ಕೊಂಡ ಜನ ನಾವು. ಹಾಗಂತ ನಾವು ಬುದ್ಧಿವಂತರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಎಂದು ಹಿಂದೆ ಬೀಳೋದಿಲ್ಲ, ಅದೆಂದು ಹಿಂದೆ ಬೀಳೋದಿಲ್ಲ. ಆದರೆ ಇಂದ್ರಿಯಗಳಿಂದ ಅನುಭವಿಸಿದ್ದು ಎಲ್ಲವೂ ಸತ್ಯವಾ ಅಂತ ನೀನೆಂದಾರು ವಿಚಾರ ಮಾಡಿದ್ಯಾ ಅಂತ ಕೇಳಿದರೆ ಅದಕ್ಕೆ ತಯಾರಿಲ್ಲ ನಾವು. ಆ ಕಾರಣಕ್ಕಾಗಿ ಇಂದ್ರಿಯಗಳಿಂದ ಕಂಡಿದ್ದೆಲ್ಲವೂ ಕೂಡ, ಅನುಭವಿಸಿದ್ದೆಲ್ಲವೂ ಕೂಡ ಇರಲೇಬೇಕು, ಸತ್ಯ ಅಂತ ತೀರ್ಮಾನ. ಆವಾಗ ಹೇಗೆ ಹೇಳೋದು, ನಮಗೆ ಬುದ್ಧಿ ಇದೆ ಅಂತ ಗೊತ್ತಿಲ್ಲ, ಆದರೆ ನಾವು ಬುದ್ಧಿವಂತರು, ಸಂದೇಹ ಇಲ್ಲ. ಅದಕ್ಕಾಗಿ ಭಗವತ್ಪಾದರು ಏನು ಮಾಡಿದರು ಅಂದರೆ, ಈ ಬುದ್ಧಿ ಸ್ವಲ್ಪ ಸ್ವಚ್ಛವಾದರೆ ಆಗ ಈ ಪ್ರಪಂಚದ ಒಂದು ಅರಿವು, ಅದು ವಾಸ್ತವ ಅರಿವು ನಮಗೆ ಉಂಟಾಗುತ್ತೆ. ಅದಕ್ಕೆ ಭಗವತ್ಪಾದರು ಎರಡನೇ ಶ್ಲೋಕದಲ್ಲಿ ಬೀಜಾಂಕುರ ಅದರ ಒಂದು ದೃಷ್ಟಾಂತವನ್ನು ಕೊಟ್ಟು, ಅಷ್ಟಾದರೂ ಇದೊಂದು ಪ್ರಪಂಚ ಉತ್ಪತ್ತಿಯಾದ ಕಾಣ್ತಾ ಇದೆಯಲ್ಲ ನಮಗೆ ಅಂತಂದ್ರೆ ಹೌದಲ್ಲ, ಅದು ಸಂದೇಹವೇ ಇಲ್ವೇ? ಇಂದ್ರಜಾಲದಲ್ಲಿ ನೀವು ಇದನ್ನು ಕಾಣ್ತಿರೋ ಇಲ್ಲೋ ಅಂತಾರೆ ಭಗವತ್ಪಾದರು. ಇಂದ್ರಜಾಲದಲ್ಲಿ ನೀವೇನು ಕಾಣ್ತೀರಿ? ಮತ್ತೆ ನೋಡ್ತಾನೆ ಇರ್ತೇವೆ ನಾವು, ನೋಟೆಲ್ಲ ಬೀಳೋದು, ಪಾತ್ರೆಯಿಂದ ನೀರು ಬೀಳೋದು, ಇನ್ನೆಂತೆಂಥದ್ದು ನೀವೆಲ್ಲ ಚೆನ್ನಾಗಿ ನೋಡ್ತಿರ್ತೀರ. ಅದು ನೋಡಿದ ಮಾತ್ರಕ್ಕೆ, ಕಣ್ಣಿಂದ ಕಣ್ಣ ಮಾತ್ರಕ್ಕೆ ಅದನ್ನು ನಾವು ಒಪ್ಪೋದಕ್ಕಾಗುತ್ತಾ? ಇಲ್ಲ, ಅದು ಇಂದ್ರಜಾಲ. ಅದು ಆ ವಸ್ತು ಇದೆಯಾ? ಖಂಡಿತ ಇಲ್ಲ. ಹಾಗೇನಾರಿದ್ರೆ ನಾವು ಟಿಕೆಟ್ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅವನಿಗೆ, ಇಂದ್ರಜಾಲದವನಿಗೆ. ಅವನಿಗೆ ಬೇಕಾದ ಅವನ ಓಟ ಅವನೇ ಮಾಡ್ಕೊಳ್ಬೋದಲ್ಲ, ನಾವು ಯಾಕೆ ಟಿಕೆಟ್ ಕೊಡಬೇಕು? ಟಿಕೆಟ್ ಕೊಟ್ಟೇ ಹೋಗ್ಬೇಕು ಅಲ್ಲಿಗೆ, ಬೇರೆ ದಾರಿಯೇ ಇಲ್ಲ. ಯಾಕಂದ್ರೆ ನಾವು ಬದುಕುವುದೇ ಅದರಿಂದ, ಇಂದ್ರಜಾಲ ನಾವು. ಇದು ನಮ್ಮ ಪ್ರಪಂಚ ಇರತಕ್ಕಂಥದ್ದು. ಅದಕ್ಕೆ ಭಗವತ್ಪಾದರು ನಿನ್ನ ಜೀವನದಲ್ಲಿ ಎಲ್ಲ ಕ್ಷಣ ಕ್ಷಣಗಳಲ್ಲಿ ಇಂಥ ಅನುಭವಗಳಾಗ್ತಾ ಇರುತ್ತೆ, ವಿಚಾರ ಮಾಡು ಮತ್ತು ಸ್ವಲ್ಪ ಮಟ್ಟಿಗೆ ಅದನ್ನು ಜೀವನದಲ್ಲಿ ಅಳವಡಿಸುವ ಪ್ರಯತ್ನ ಮಾಡು. ಅದಕ್ಕೆ ಶಬ್ದ ಸಾಧನೆ ಅಂತ ನಾವು ಹೇಳ್ತೇವೆ. ಆಗ ಇದು ನಿನಗೆ ಬಹಳ ಸ್ಪಷ್ಟವಾಗಿ ಅರಿವುಂಟಾಗುತ್ತೆ ಈ ಪ್ರಪಂಚದ ಒಂದು ಯೋಗ್ಯತೆ. ಆ ಇಂದ್ರಜಾಲದವ ಒಂದು ಅಲ್ಪ ಸ್ವಲ್ಪ ವಸ್ತುಗಳನ್ನಾದರೂ ಇಟ್ಕೊಳ್ಬಹುದೋ ಏನೋ, ಇಟ್ಕೊಳ್ತಾರೆ ಕೆಲವು ಸಾರಿ. ನಮ್ಗೆ ಹೀಗೆ ಮಾಡ್ಬೇಕಲ್ಲ, ಆದರೆ ಯೋಗಿಗಳು ಅದು ಇಲ್ಲ. ಅವರ ತಪಶಕ್ತಿಯಿಂದಲೇ ಅವರಿಗೆ ಬೇಕಾದ್ದನ್ನು ಉತ್ಪತ್ತಿ ಮಾಡಿಕೊಳ್ತಾರೆ. ಯಾವ ವಸ್ತು ಇಲ್ಲ, ಅದು ನಮ್ಮ ಕಣ್ಣ ಮುಂದೆ ಇದೆ.